ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಮಗ ಇವಾಗ ಆ್ಯಪಲ್ ತಿಂತಾ ಇದ್ದಾನೆ. ಅವನಿಗೆ ಆ್ಯಪಲ್ ಅಂತಂದರೆ ತುಂಬ ಇಷ್ಟ. ತುಂಬ ಚಿಕ್ಕ ಮಕ್ಕಳಿಗೆ ನೀವು ಆ್ಯಪಲ್ನ ಬೇಯಿಸ್ಬಿಟ್ಟು ಸಿಪ್ಪೆ ತೆಗ್ದು ಅದಾದಮೇಲೆ ಅದನ್ನು ಸ್ಮ್ಯಾಶ್ ಮಾಡಿ ಕೊಡ್ಬೋದು. ನಾವು ಅವನಿಗೆ ಚಿಕ್ಕ ವಯಸ್ಸಿಂದನೂ ಈ ಥರ ಅಭ್ಯಾಸ ಮಾಡಿಸಿದ್ದೀವಿ. ಮತ್ತು one apple in a day keeps doctor away ಅಂತ ಹೇಳ್ತಾರಲ್ಲ, ಸೊ ಆದ್ದರಿಂದ ತುಂಬ ಒಳ್ಳೆಯದು ಆ್ಯಪಲ್ಲು ಮಕ್ಳಿಗೆ ಕೊಡೋದಕ್ಕೆ. ಸೊ ನಾನು ಅವನಿಗೆ ಕೊಟ್ಟಿದ್ದೆ, ಅವ್ನು ತಿಂತಾಯಿದ್ದ. ಮತ್ತು ಇದು ಆದಿವಾಸಿ ಈ ನೀಲಾಂಬರಿ ಒಂದು ಹೆರ್ಬಲ್ ಹೇರ್ ಆಯಿಲ್ ತುಂಬಾ ಇವಾಗ ಟ್ರೆಂಡಲ್ಲಿದೆ. ಇದು ನನ್ನ ಯಜಮಾನ್ರು ಅಲ್ಲಿಗೆ ಹೋಗಿ ತರಿಸಿದ್ದು. ಸೊ ಅದನ್ನು ಹಾಕ್ಕೊಂಡು ನಾನು ಸ್ನಾನ ಮಾಡಿಕೊಂಡು ಇವಾಗ ದೇವಸ್ಥಾನಕ್ಕೆ ರೆಡಿ ಆಗಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಅಡುಗೆ ಎಲ್ಲ ಮಾಡೋ ಕೆಲಸ ಇದೆ. ಸೊ ನಾನು ಚೆನ್ನ ನೆನೆ ಹಾಕಿದ್ದೆ ಒಂದು ನೈಟಿಗೆ ಮುಂಚೆನೇ. ಸೊ ಅದರೊಂದು ಸಾರು ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಮಸಾಲ ರುಬ್ಕೊಂಡು ಅದಾದಮೇಲೆ ನಾನು ಸಾರು ಮಾಡಬೇಕು. ನೋಡಿ, ನನ್ನ ಮಗ ಮನೇಲಿದ್ದರೆ ಇದೇ ಕೆಲಸನೇ ಮಾಡ್ತಿರ್ತಾನೆ. ಮನೇಲಿ ಮಗು ಇದ್ದರೆ ಗೊತ್ತಲ್ವ ನಿಮಗೆ, ಫುಲ್ಲು ಯಾವಾಗಲೂ ಅಷ್ಟೇ ಅವನು ಮನೆಯೆಲ್ಲ ಸಾಮಾನುಗಳು ಹೇಗಿರುತ್ತೆ ಅದನ್ನು ತೆಗೆದಿಡೋದು, ಮತ್ತು ಅದನ್ನು ತಿರ್ಗಾ ವಾಪಸ್ ಅವ್ನು ಕೇಳಿದ್ರೆ ತೆಗೆದುಕೊಡೋದು, ಇದೇನೇ ನನಗೆ ಸರಿ ಹೋಗುತ್ತೆ. ಮತ್ತು ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ನಾನು ತೊಳ್ಕೊಂಡೆ. ಈಗ ಸಾರು ರೆಡಿಯಾಗಿದೆ. ಸೊ ಮತ್ತು ನನ್ನ ಮಗನ್ನ ಅಷ್ಟು ಬೇಗ ನಾನು ನಿದ್ದೆ ಮಾಡಿಸ್ಬಿಟ್ಟೆ. ಯಾಕೆಂದರೆ ಅವನು ನಿದ್ದೆ ಮಾಡಲಿಲ್ಲ ಅಂತಂದರೆ ತುಂಬ ಕಷ್ಟ ಅಂಥೇಳಿ ಅವನನ್ನು ನಿದ್ದೆ ಮಾಡಿಸಿ ಅದಾದಮೇಲೆ ನಾನು ರೆಡಿಯಾದೆ. ಮನೇಲಿ ಎಲ್ಲ ಸ್ವಲ್ಪ ಗಲೀಜು ಹಂಗಂಗೆ ಇತ್ತು, ಅವನು ಗಲೀಜು ಮಾಡಿದ್ದು. ಸೊ ಅದನ್ನೆಲ್ಲ ನಾನು ಮಾಡಿಕೊಂಡು ಅಕ್ಕಿ ಇಟ್ಟು ಅನ್ನಕ್ಕಿಟ್ಟು ನಾನು ತಿಂದು ನಂತರ ನಾನು ನಮ್ಮಮ್ಮನ ಮನೆಗೆ ಹೋಗಿ ನಮ್ಮಮ್ಮನ್ನ ಪಿಕಪ್ ಮಾಡಿಕೊಂಡು ಅಲ್ಲಿಂದ ನಾನು ವಾಪಸ್ಸು ತಿರ್ಗಾ ದೇವಸ್ಥಾನಕ್ಕೆ ಹೋಗಬೇಕು. ಮತ್ತು ನನ್ನ ಮಗನಿಗೆ ಇವಾಗ ಐರನ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗನಿಗೆ ಐರನ್ ಇಲ್ಲದ್ರೆ ಬಟ್ಟೆ ಹಾಕಿದ್ರೆ ನನ್ನ ಗಂಡನಿಗೆ ಇಷ್ಟನೇ ಆಗಲ್ಲ. ಅವ್ರು ಯಾವಾಗಲೂ ಅಷ್ಟೇ ಮನೇಲಿ ಹಾಕೋ ಡ್ರೆಸ್ಸನ್ನು ಕೂಡ ಐರನ್ ಮಾಡ್ತಾ ಇರ್ತಾರೆ. ಸೊ ಆದ್ದರಿಂದ ನಾನು ಅವನು ನಿದ್ದೆ ಮಾಡೋ ಟೈಮಲ್ಲಿ ಇದನ್ನೆಲ್ಲ ಮುಗಿಸ್ಕೊಂಬಿಡ್ತೀನಿ. ಅವ್ನು ಎದ್ದಿದ್ದರೆ ಸ್ವಲ್ಪ ಐರನ್ ಬಾಕ್ಸೆಲ್ಲ ಮುಟ್ಟಕ್ಕೆ ಬರ್ತಾನೆ, ಆದ್ದರಿಂದ ಭಯ ನನಗೆ. ಸೊ ಈಗ ನಾನು ಆಲ್ರೆಡಿ ಅಮ್ಮನ ಮನೆಗೆ ಬಂದಾಗಿದೆ. ಇವತ್ತೇನೋ ಗೊತ್ತಿಲ್ಲ, ಅನ್ಫಾರ್ಚುನೇಟಾಗಿ ನಾವು ಮೂರು ಜನ ಯೆಲ್ಲೋ ಕಲರ್ ಹಾಕ್ಕೊಂಡಿದ್ವಿ. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಬಂದಾಯಿತು. ಇವತ್ತು day six of Navarathri. So as usual ನಾವು ಗಣಪತಿಗೆ ಒಂದು ನಮಸ್ಕಾರ ಹಾಕಿ ನಂತರ ನಾವು ದೇವಿ ದರ್ಶನ ಪಡೆಯೋಣ. ಇವತ್ತು ದೇವಿಗೆ ವೈಷ್ಣವಿ ದೇವಿಯ ಒಂದು ಅಲಂಕಾರ ಮಾಡಿದರು. ದೇವಿ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಮತ್ತು ಈ ಒಂದು ಆರನೇ ದಿನದ ನವರಾತ್ರಿಯ ಒಂದು ದೇವಿಯ ಸ್ವರೂಪವನ್ನು ಅಥವಾ ಅವರ ಒಂದು ಅವತಾರನ ಕಾತ್ಯಾಯಿನಿ ದೇವಿ ಅಂತ ಹೇಳಿ ಕರೀತಾರೆ. ಮತ್ತು ಈ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ನಮಗೆ ಏನೆಲ್ಲ ಪ್ರತಿಫಲ ಸಿಗುತ್ತೆ ಅಂತ ಹೇಳಿ ಈಗ ನಾನು ತಿಳಿಸ್ಕೊಡ್ತೀನಿ.
ಕಾತ್ಯಾಯಿನಿ ದೇವಿಯನ್ನು ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ಕೆಲಸ ಮಾಡೋದಕ್ಕಿಂತ ಮುಂಚೆ ಈ ದೇವಿನ ನೀವು ಪ್ರಾರ್ಥನೆ ಮಾಡೋದ್ರಿಂದ ಆ ಕೆಲಸ ನಿಮಗೆ ಯಶಸ್ವಿ ಆಗುತ್ತೆ. ಮತ್ತು ಈಕೆಯನ್ನು ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಒಂದು ಜೀವನದಲ್ಲಿ ಕೀರ್ತಿ ಪ್ರಾಪ್ತವಾಗುತ್ತೆ. ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕಾರ್ಯಗಳಿಂದಾಗಿ ಜಗತ್ತಲ್ಲಿ ಅವನು ಖ್ಯಾತಿಯನ್ನು ಪಡಿತಾನೆ. ಮತ್ತು ಶತ್ರುಗಳಿನ ಮೇಲಿನ ಒಂದು ವಿಜಯಕ್ಕಾಗಿ ಈ ಒಂದು ತಾಯಿನ ನೀವು ಪೂಜೆ ಮಾಡಿದ್ರೆ ಆಕೆಯು ಒಂದು ಋಣಾತ್ಮಕ ಶಕ್ತಿಗಳಿಂದಾಗಿ ಈ ಒಂದು ಶತ್ರುನಾಶ ನಿಮಗೆ ಆಗುತ್ತೆ ಅಂತ ಹೇಳಿ ಇತಿಹಾಸ ಹೇಳುತ್ತೆ. ಹಾಗಾದರೆ ಈ ತಾಯಿಗೆ ಯಾಕೆ ಕಾತ್ಯಾಯಿನಿ ಅಂತ ಹೇಳಿ ಕರೀತಾರೆ? ದಂತಕಥೆಯ ಪ್ರಕಾರ ಕಾತ್ಯ ಎಂಬ ಒಂದು ಪ್ರಸಿದ್ಧ ಋಷಿ ಇರ್ತಾನೆ. ಅವನು ಜಗತ್ಪ್ರಸಿದ್ಧ ಒಂದು ಋಷಿ. ಅವನು ಕಾತ್ಯನ ಒಂದು ಕುಲದಲ್ಲಿ ಜನಿಸಿರ್ತಾನೆ. ಆದ್ದರಿಂದ ಈ ಒಂದು ದೇವಿನ ಕಾತ್ಯಾಯನನ ಮಗಳು ಅಥವಾ ಕಾತ್ಯಾಯಿನಿ ಅಂತ ಹೇಳಿ ಕರೀತಾರೆ ಅಂತ ಇತಿಹಾಸ ಹೇಳುತ್ತೆ. ಮತ್ತು ಈ ದೇವಿನ ನೀವು ಪ್ರಾರ್ಥನೆ ಮಾಡಬೇಕಾದ್ರೆ ಈ ಒಂದು ಮಂತ್ರನ ಹೇಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದು. ಓಂ ದೇವಿ ಕಾತ್ಯಾಯಿನ್ಯಾಯಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಕಾತ್ಯಾಯಿನಿ ಪ್ರಚೋದಯಾತ್. ಈ ಒಂದು ನೀವು ದೇವಿ ಮಂತ್ರ ಹೇಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದು ಜೀವನದಲ್ಲಿ. ಡೇ ಸಿಕ್ಸ್ ಆಫ್ Navarathriಯ ಈ ಒಂದು ದೇವಿ ಅಲಂಕಾರ ತುಂಬಾ ಚೆನ್ನಾಗಿತ್ತು ಮತ್ತು ದೇವಿಯ ಒಂದು ದರ್ಶನ ಸಹ ಚೆನ್ನಾಗಾಯಿತು ಅಂತಲೇ ಹೇಳಬೇಕು. ನಾನು ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳೆ ನಿಮಗೆ ಡೇ ಸೆವೆನ್ ಆಫ್ ಒಂದು Navarathriಯ ದೇವಿ ಅಲಂಕಾರ ಜೊತೆ ಸಿಗ್ತೀನಿ. Until then take care guys, bye, see you in the next video.